ಹಲೋ ಹಾಯ್ ವೀಕ್ಷಕರೇ, ಗುಡ್ ಮಾರ್ನಿಂಗ್. ಹೇಗಿದ್ದೀರಾ? ನಾನಂತೂ ಸೂಪರ್ ಆಗಿದ್ದೇನೆ ಸ್ನೇಹಿತರೆ. ಇವತ್ತು ತೋಟದಲ್ಲಿ ಒಂದು ಇಂಪಾರ್ಟೆಂಟ್ ಕೆಲಸ ನಡೀತಾ ಇದೆ. ಏನಪ್ಪ ಅಂದರೆ ಅಡಿಕೆ ಗಿಡದಲ್ಲಿ ಹಿಂಗಾರಕ್ಕೆ ಸ್ಪ್ರೇ ಮಾಡ್ತಾ ಇದ್ದೀವಿ. ಏಕಪ್ಪ ಅಂದರೆ ಹಿಂಗಾರದಲ್ಲಿ ಹರಳು ಸಿಕ್ಕಾಪಟ್ಟೆ ಡ್ರಾಪಿಂಗ್ ಆಗ್ತಿದೆ ಮತ್ತು ಹಿಂಗಾರನ್ನು ತುಂಬ ಸಾಯ್ತಾ ಇದೆ. ಅದಕ್ಕೆ ಕಂಟ್ರೋಲಿಗೆ ನಾವು ಹರಳು ಉದುರಿದಿದ್ದಾಗೆ ಮತ್ತು ಹಿಂಗಾರ ಸಾಯ್ದಿದ್ದಾಗೆ ಸ್ಪ್ರೇ ಮಾಡ್ತಾಯಿದ್ದೀವಿ. ಸ್ನೇಹಿತರೆ, ನಾವು ಏನು ಸ್ಪ್ರೇ ಮಾಡ್ತಿದ್ದೀವಿ ಮತ್ತು ಹೇಗೆ ಸ್ಪ್ರೇ ಮಾಡ್ತೀವಿ ಅನ್ನೋದ್ರ ಬಗ್ಗೆ ನಿಮಗೆ ಸಂಪೂರ್ಣವಾಗಿ ಡೀಟೇಲ್ಸ್ ತಿಳಿಸ್ಕೊಡ್ತೀನಿ. ನಾನು ಹೋದ ವರ್ಷವೂ ಇದನ್ನೇ ಸ್ಪ್ರೇ ಮಾಡಿದ್ದೆ, ತುಂಬ ಕಂಟ್ರೋಲಿಗೆ ಬಂದಿತ್ತು. ಈ ವರ್ಷವೂ ಅದನ್ನು ಸ್ಪ್ರೇ ಮಾಡ್ತಿದ್ದೀನಿ. ವೀಕ್ಷಕರೇ, ಇದು ನಿಮಗೂ ಸಹ ತುಂಬ ಉಪಯುಕ್ತ ಮಾಹಿತಿ. ಹಾಗಾಗಿ ನೀವು ಇದು ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ. ಸ್ಕಿಪ್ ಮಾಡಿದ್ರೆ ಮಧ್ಯ ಮಧ್ಯ ಇಂಪಾರ್ಟೆಂಟ್ ವಿಷಯಗಳು ಮಿಸ್ ಆಗುತ್ತೆ. ಸ್ನೇಹಿತರೆ, ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಮೊದಲು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಕೊಡಿ ಮತ್ತು ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ, ಹಾಗೆ ಬೆಲ್ ಬಟನ್ ಪ್ರೆಸ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ ಸ್ನೇಹಿತರೆ. ಸ್ನೇಹಿತರೆ, ನಾನೀಗ ಫಸ್ಟಿಗೆ ಡ್ರಮ್ಮಿಗೆ ನೀರು ತುಂಬಿಸ್ಕೊಳ್ತಾ ಇದ್ದೀನಿ. ನೀರಂದರೆ ನಾನು ಫುಲ್ ಒಂದು ಡ್ರಮ್ ಔಷಧಿ ಮಾಡ್ತಾ ಇಲ್ಲ, ನಾನು ಅರ್ಧ ಡ್ರಮ್ ಔಷಧಿ ಮಾಡ್ಕೊತಾ ಇದ್ದೀನಿ. ಯಾಕಂದರೆ ಎರಡು ಪ್ಲೇಸಿಗೆ ಇಟ್ಕೊಳ್ಬೇಕಾಗತ್ತೆ ಡ್ರಮ್ಮು. ನಮ್ಮದು ಸ್ಪ್ರೇಯರ್ ಮಿಷನ್ ಪೈಪು ಇಡೀ ತೋಟ ಕವರ್ ಆಗಲ್ಲ, ಹಾಗಾಗಿ ಡ್ರಮ್ಮನ್ನು ಎರಡು ಕಡೆ ಇಡಬೇಕಾಗತ್ತೆ. ನಮ್ಮದು ಫುಲ್ ತೋಟಕ್ಕೆ ಒಂದು ಡ್ರಮ್ ಔಷಧಿ ಸಾಕಾಗುತ್ತೆ. ಅಂದರೆ ನಮ್ಮದು ಹೊಸ ಮರಗಳು, ಅಂದರೆ ಹೊಸದಾಗಿ ಹಿಂಗಾರ ಬರ್ತಿರುವ ಮರಗಳು, ಹಾಗಾಗಿ ಎಲ್ಲ ಮರದಲ್ಲೂ ಹಿಂಗಾರಗಳು ಬಂದಿಲ್ಲ. ಹಾಗಾಗಿ ಬಂದಿದ್ದಷ್ಟು ಗಿಡಗಳಿಗೆ ಹಿಂಗಾರಗಳಿಗೆ ಸ್ಪ್ರೇ ಮಾಡಬೇಕು ಅಂತ ಎರಡು ಕಡೆಗೆ ಇಟ್ಕೊತಿದ್ದೀವಿ ಡ್ರಮ್ಮನ್ನು. ಹಾಗಾಗಿ ನಾನು ತಂದಿರೋ ಕೆಮಿಕಲಲ್ಲಿ ಅರ್ಧ ಮಾತ್ರ ಹಾಕ್ತಾಯಿದ್ದೀನಿ, ಇನ್ನರ್ಧನ ನೆಕ್ಸ್ಟ್ ಅರ್ಧ ಡ್ರಮ್ಮಿಗೆ ಹಾಕ್ತೀನಿ. ನೀವು ಒಂದೇ ಡ್ರಮ್ ಯೂಸ್ ಮಾಡೋದಾದರೆ ಒಂದೇ ಡ್ರಮ್ಮಿಗೆ ಅಷ್ಟನ್ನು ಹಾಕಿ ಇದು ಮಾಡ್ಬೋದು. ನಾನು ತೋರಿಸಿರೋ ಪ್ರಮಾಣದಲ್ಲಿ ನಾನು ನೆಕ್ಸ್ಟ್ ತೋರಿಸ್ತೀನಿ ಎಷ್ಟೆಷ್ಟು ಹಾಕಬೇಕು ಅಂತ. ಸ್ನೇಹಿತರೆ, ನೀವಿಲ್ಲಿ ನೋಡ್ಬೋದು, ನಾನಿಲ್ಲಿ Saff ಅನ್ನೋ ಒಂದು ಪೌಡರ್ ತೊಗೊಂಡಿದ್ದೀನಿ. ಇದು ಕಾರ್ಬನ್ ಡೈಸಿಯಮ್ಮು 12%, ಮ್ಯಾಂಕೋಸಬ್ಬು 63% ಅಂತ ಕೊಟ್ಟಿದ್ದಾರೆ. ನೀವಿದು Saff ಅನ್ನೋದು ಕಂಪ್ನಿ ಹೆಸರು. ನೀವು ಆ ಕಾಂಬಿನೇಷನ್ ಇರೋದು ಬೇರೆ ಯಾವುದೇ ಕಂಪ್ನಿದಾದರೂ ತೊಂದರೆ ಇಲ್ಲ. ಎಂಡೋಫಿಲ್ಲು, ಆಮೇಲೆ ರ್ಯಾಡೋಮಿಲ್ನವ್ರದ್ದು ಇವ್ರದ್ದೆಲ್ಲ ಬರುತ್ತೆ ತುಂಬ ಕಂಪ್ನಿದು, ಅದು ಯಾವ್ದು ಬೇಕಾದ್ರೂ ಯೂಸ್ ಮಾಡ್ಬೋದು. ನೋಡಿ, ನೀವು ಇದು ಕ್ಲೋರೋಫರಿಫಾಸ್ ಅಂತ ಇದು ಕೊಟ್ಟಿದ್ದಾರೆ ಮೆಡಿಷನ್ನು. ಇದು ತುಂಬ ನಾನು ಹೋದ ವರ್ಷವೂ ಇದನ್ನೇ ಹಾಕಿದ್ದೆ, ಚೆನ್ನಾಗಿ ಕೆಲಸ ಮಾಡಿದೆ. ಆದರೆ ಇದು ತುಂಬ ಸ್ಮೆಲ್ ಬರುತ್ತೆ. ಕೆಲವರು ಔಷಧಿ ಹೊಡೆಯೋರು ಇದನ್ನು ಔಷಧಿ ಹೊಡಿಲಿಕ್ಕೆ ಒಪ್ಪೋದಿಲ್ಲ. ಅದ್ರ ಜೊತೆ ನೀವು ಇದು ಒಂದು ಅರ್ಧ ಲೀಟ್ರು ರಾಳ ಹಾಕಬೇಕಾಗತ್ತೆ. ರಾಳ ಅಥವಾ ನೀವು ಸೂಪರ್ ವೆಟ್ ಗಮ್ಮು ಯಾವುದಾದ್ರೂ ಸ್ಪ್ರೆಡ್ಡರ್ ಹಾಕಿದ್ರೂ ನಡೆಯುತ್ತೆ. ಯಾಕಂದರೆ ಸ್ವಲ್ಪ ಮಳೆ ಆಗ್ತಾಯಿದೆ. ಹಾಗಾಗಿ ನಾನು ಹಿಂದಿನ ವರ್ಷವೂ ಇದೇ ಮೆಡಿಸಿನನ್ನು ಹೊಡೆದಿದ್ದೆ, ಚೆನ್ನಾಗಿ ಕೆಲಸ ಮಾಡಿದೆ. ಹಾಗಾಗಿ ಈ ಸಲನೂ ಅದನ್ನೇ ತೊಗೊಂಡು ಬಂದು ಹಾಕ್ತಾಯಿದ್ದೀನಿ. ನಾನಿಲ್ಲಿ ಅರ್ಧ ಡ್ರಮ್ ಔಷಧಿಗೋಸ್ಕರ ರೆಡಿ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಅರ್ಧ ಪೌಡ್ರನ್ನ ಹಾಕ್ತಾಯಿದ್ದೀನಿ. ಅದಕ್ಕೆ ಒಂದು ಬಕೆಟಿಗೆ ನೀರಿಗೆ ಹಾಕಿ ಪೌಡ್ರನ್ನ ಕ್ಲೀನಾಗಿ ಕಲಿಸ್ಕೊಳ್ಬೇಕಾಗತ್ತೆ. ಒಂದು ಕೋಲ್ನಲ್ಲಿ ಕ್ಲೀನಾಗಿ ಪೌಡ್ರನ್ನ ಕ್ಲೀನಾಗಿ ಕರಗ ಹಾಗೆ ನೀರಲ್ಲಿ ತಿರ್ಸಿದ ನಂತರ ಅದನ್ನು ಡ್ರಮ್ಮಿಗೆ ಹಾಕಬೇಕಾಗತ್ತೆ.
ಡೈರೆಕ್ಟಾಗಿ ಡ್ರಮ್ಮಿಗೆ ಹಾಕಿದ್ರೆ ಅದು ಕ್ಲೀನಾಗಿ ಕರಗೋದಿಲ್ಲ ಅಂತ ನಾವು ಬಕೆಟಿಗೆ ಹಾಕಿ ಅದು ಕ್ಲೀನಾಗಿ ಕರಗಿದ ಮೇಲೆ ಡ್ರಮ್ಮಿಗೆ ಹಾಕಿ ತಿರ್ಸ್ತೀವಿ. ನೀವು ಡ್ರಮ್ಮಿಗೆ ಹಾಕ್ತಾನೂ ಕ್ಲೀನಾಗಿ ತಿರ್ಸ್ಬೇಕಾಗತ್ತೆ. ನಾನು ಆ್ಯಕ್ಚುಲಿ ಇನ್ನೂ ಒಂದು ಮಂತು ಬೇಗ ಹೊಡಿಬೇಕಿತ್ತು ಹಿಂಗಾರದ್ದು ಈ ಸ್ಪ್ರೇನ. ಈ ಸಲ ಟೈಮು ಸರಿಯಾಗಿ ಸಿಗದೆ ಸ್ವಲ್ಪ ಲೇಟ್ ಆಯಿತು. ನೋಡಿ, ಕ್ಲೀನಾಗಿ ತಿರ್ಸ್ಕೊಳ್ತಾ ಇದ್ದೀನಿ. ಆದರೆ ಈಗನೂ ತೊಂದರೆ ಇಲ್ಲ. ಆದರೆ ಸ್ವಲ್ಪ ಹಿಂಗಾರಗಳು ಆಲ್ರೆಡಿ ಒಂದೆರಡು ಮೂರು ಫಸ್ಟ್ ಒಂದು ಹಿಂಗಾರಗಳು ಸತ್ತೋಗ್ಬಿಟ್ಟಿದೆ. ಫಸ್ಟೇ ಹೊಡೆದಿದ್ರೆ ಸ್ವಲ್ಪ ಉಳ್ಕೊಳ್ತಾ ಇತ್ತು. ನೋಡಿ, ನಾವು ಇದನ್ನು ಸಹ ಬಕೆಟಿಗೆ ಹಾಕ್ಕೊಂಡು ಕ್ಲೀನಾಗಿ ನೀರು ಹಾಕಿ ಮಿಕ್ಸ್ ಮಾಡಿ ಆ ನಂತರ ನಾನು ಡ್ರಮ್ಮಿಗೆ ಹಾಕಿ ಕದ್ರುತ್ತೀನಿ. ಸ್ನೇಹಿತರೆ, ನೀವು ಒಂದು ಡ್ರಮ್ ಫುಲ್ ಔಷಧಿ ಮಾಡೋದಂತಾದರೆ ಅರ್ಧ kg Saff ಹಾಕ್ಕೊಳ್ಳಿ. ಆಮೇಲೆ ಕ್ಲೋರೋಫರಿಫಾಸ್ ಒಂದು ಅರ್ಧ ಲೀಟ್ರು ಹಾಕ್ಕೊಳ್ಳಿ. ಆಮೇಲೆ ನೀವು ಸೂಪರ್ ವೆಟ್ ಗಮ್ ಇದು ಯಾವ ಥರ ಸಿಕ್ಕಿದ್ರೆ ಒಂದು 200 ml ಸಾಕಾಗುತ್ತೆ. ನೀವು ರಾಳ ಯಾವ್ದಾರು ಹಾಕೋದಾದ್ರೆ 400ರಿಂದ ಒಂದು 500 ಗ್ರಾಮ್ವರೆಗೆ ಹಾಕ್ಬೋದು. ನೋಡಿ, ಈಗ ರಾಳ ಸಹ ನಾನು ನೀರಿನ ಜೊತೆ ಮಿಕ್ಸ್ ಮಾಡ್ಕೊತಿದ್ದೀನಿ. ನಾನು ಸೂಪರ್ ವೆಟ್ ಗಮ್ ಸ್ವಲ್ಪ ಜಾಸ್ತಿ ರೇಟ್ ಬೀಳುತ್ತೆ ಅಂತ ರಾಳ ತೊಗೊಂಡಿದ್ದೀನಿ. ಸ್ನೇಹಿತರೆ ನೋಡಿ, ಇದು 4 ಸ್ಟ್ರೋಕ್ ಮೋಟ್ರ್ ನಮ್ಮದು ಚಿಕ್ಕದು. ಇನ್ನೊಂದು ದೊಡ್ಡ ಮಿಷನ್ ಇದೆ. ಇದು ಹಿಂಗಾರಕ್ಕೆಲ್ಲ ಸ್ಪ್ರೇ ಮಾಡಲಿಕ್ಕೆ ಕೆಳಗಡೆ ನಿಂತ್ಕೊಂಡು ಸ್ಪ್ರೇ ಮಾಡೋದಲ್ಲ, ಇದ್ರ ಪ್ರೆಷರ್ ಸಾಕಾಗುತ್ತೆ ಅಂತ ನಾನು ಇದನ್ನೇ ತಂದ್ಕೊಂಡಿದ್ದೀನಿ. ಕಾಳುಮೆಣಸಿಗೆ ಮತ್ತು ಹಿಂಗಾರಕ್ಕೆಲ್ಲ ಸಣ್ಣ ಪುಟ್ಟ ಇದಕ್ಕೆಲ್ಲ ಇದನ್ನೇ ಇಟ್ಕೊತೀನಿ. ಏನಪ್ಪ ಅಂದರೆ ಇದು ಎತ್ಕೊಂಡು ಹೋಗ್ಲಿಕ್ಕೆ ಒಂದು ಕಡೆಯಿಂದ ಒಂದು ಕಡೆಗೆ ಎತ್ಕೊಂಡು ಹೋಗ್ಲಿಕ್ಕೆಲ್ಲ ತುಂಬ ಸುಲಭ ಇದೆ. ಇದು ಮಿಷನ್ ಜಾಸ್ತಿ ವೆಯ್ಟ್ ಇರಲ್ಲ. ಏನಿಲ್ಲ ಅಂದರೆ ಈ ಮಿಷನಿಗೆ ಒಂದು 7-8 ವರ್ಷ ಆಯಿತು. ಇಲ್ಲಿವರೆಗೆ ಇಂಜನ್ ಸೈಡ್ ಯಾವುದೂ ಕಂಪ್ಲೇಂಟ್ ಬರಲಿಲ್ಲ. ಏನಂದರೆ ಪಂಪ್ ಸೈಡ್ ಒಂದು ವರ್ಷಕ್ಕೊಂದು ಸಲ ಸರ್ವಿಸ್ ಮಾಡಿಸ್ತೀನಿ, ಅದು ಬಿಟ್ಟರೆ ಮೇಜರ್ ಕಂಪ್ಲೇಂಟ್ ಏನೂ ಬರಲಿಲ್ಲ. ಸ್ನೇಹಿತರೆ, ಎಲೆ ಚುಕ್ಕಿ ರೋಗಕ್ಕೂ ನಿಮಗೆ ಕೆಲವು ಕಡೆ ಇದನ್ನೇ ಮೆಡಿಷನ್ ಅನ್ನು ಕೊಡ್ತಾರೆ, ಅಂದರೆ ಹೆಚ್ಚಿನ ಕಡೆ ಇದನ್ನೇ ಕೊಡ್ತಾರೆ. ಹಿಂಗಾರಕ್ಕೂ ಹೆಚ್ಚಾಗಿ ನಾವು ಇದನ್ನೇ ಹೊಡೆಯೋದು. ಫಂಗಲ್ ಇನ್ಫೆಕ್ಷನಿಗೆಲ್ಲ ಇದೇ ಒಳ್ಳೆಯದು. ಸ್ನೇಹಿತರೆ ನೋಡ್ಬೋದು ನೀವು ಒಂದು ಹಿಂಗಾರ ನೋಡಿ, ಕೆಳಗಡೆ ಬಂದಿರೋ ಹಿಂಗಾರ ಎಲ್ಲ ಒಂದೊಂದು ಹಿಂಗಾರ ಸತ್ತೋಗಿದೆ. ನಾನು ತೋರಿಸ್ತೀನಿ ನೋಡಿ. ಎಲ್ಲ ಅದು ಕೆಲವು ಹೊಸದಾಗಿ ಬಂದ ಮರಗಳಲ್ಲಿ ಒಂದು ಹಿಂಗಾರಗಳು, ಒಂದು ಎರಡು ಹಿಂಗಾರಗಳು ಸಾಯೋದು ಮಾಮೂಲಿ ಇರುತ್ತೆ. ಆದರೆ ನಂದು ಹೋದ ವರ್ಷ ಆಚೆ ವರ್ಷ ಬಂದ ಮರದಲ್ಲೂ ಒಂದೊಂದು ಹಿಂಗಾರ ಸತ್ತೋಗಿತ್ತು. ಹಾಗಾಗಿ ನಾನು ಇದನ್ನು ಸ್ಪ್ರೇ ಮಾಡ್ತಾಯಿದ್ದೀನಿ. ನಾವು ಮೆಡಿಷನ್ ತಗೊಳ್ಳೋಲ್ಲಿ ಮೈಕ್ರೋನ್ಯೂಟ್ರಿಯೆಂಟ್ಸು ಇದ್ರ ಜೊತೆ ಮಿಕ್ಸ್ ಮಾಡಿ ಸ್ಪ್ರೇ ಮಾಡಿ ಅಂತ ಹೇಳ್ತಾರೆ. ಆದರೆ ನಾನಿಲ್ಲಿ ಹೆಡ್ಲಿಗೆಲ್ಲ ಏನು ಸ್ಪ್ರೇ ಮಾಡ್ತಾ ಇಲ್ಲ. ಹೆಡ್ಲಿಗೆಲ್ಲ ಸ್ಪ್ರೇ ಮಾಡೋದಾದರೆ ಅದ್ರ ಜೊತೆ ಮೈಕ್ರೋನ್ಯೂಟ್ರಿಯೆಂಟ್ಸ್ ಹಾಕಿ ಸ್ಪ್ರೇ ಮಾಡ್ಬೋದು. ನಾನು ಬರೀ ಹಿಂಗಾರಕ್ಕೆ ಹೊಡಿತಿರೋದ್ರಿಂದ ನಾನು ಮೈಕ್ರೋನ್ಯೂಟ್ರಿಯೆಂಟ್ಸ್ ಯಾವುದು ಹಾಕ್ತಾ ಇಲ್ಲ. ನೋಡಿ, ಒಂದು ಹಿಂಗಾರ ನೋಡಿದರೆ ಅದರಲ್ಲಿ ಒಂದು ಅರ್ಧ ಹಿಂಗಾರ ಸತ್ತೋಗಿದೆ, ಅರ್ಧ ಹಿಂಗಾರ ಇನ್ನೂ ಜೀವ ಇದ್ದಾಗ ಕಾಣುತ್ತೆ. ಓಕೆ, ಔಷಧಿ ಎಲ್ಲ ರೆಡಿಯಾಗಿದೆ, ಈಗ ಸ್ಪ್ರೇ ಮಾಡ್ತಾ ಇದ್ದಾರೆ. ಬನ್ನಿ ನೋಡೋಣ. ನೋಡಿ, ಮರ ಏನು ಭಾರಿ ಹೈಟ್ ಇಲ್ಲ, ಇನ್ನೂ ತುಂಬ ಕೆಳಗಡೆನೇ ನೋಡಿ ಎಷ್ಟು ಕೆಳಗಡೆ ಎಲ್ಲ ಹಿಂಗಾರ ಬಂದಿದೆ. ಒಂದೊಂದು ಮರದಲ್ಲಿ ಒಂದು 6ರಿಂದ 7 ಹಿಂಗಾರ, 8 ಹಿಂಗಾರದವರೆಗೂ ಬಂದಿದೆ. ಮಿನಿಮಮ್ ಒಂದು 5 ಅಂತೂ ಕನ್ಫರ್ಮ್ ಆಗಿ ಹಿಡಿಬೋದು. ನಾನಿದು 2 ಬಾಲ ಜಾಯಿಂಟ್ ಮಾಡ್ಕೊಂಡಿದ್ದೀನಿ. 2 ಬಾಲ ಜಾಯಿಂಟ್ ಮಾಡ್ಕೊಂಡ್ರು ಫುಲ್ ತೋಟ ಕವರ್ ಆಗಲ್ಲ, ಅದಕ್ಕೆ 2 ಕಡೆ ಡ್ರಮ್ ಇಡ್ತಾಯಿದ್ದೀನಿ. ಅದು ಮೊನ್ನೆ ಆಚೆ ಮೊನ್ನೆ ಎಲ್ಲ ಸಿಕ್ಕಾಪಟ್ಟೆ ಮಳೆ ಬಂದಿದೆ. ಮಳೆ ಅಂದರೆ ತುಂಬ ಅಂದರೆ ತುಂಬಾ ಬಂದಿದೆ.
ಕಂಟಿನ್ಯೂಸ್ ಒಂದು 3-4 ದಿವಸ ಮಳೆ ಬಂದಿದೆ. ಅದ್ರ ಮಧ್ಯದಲ್ಲಿ ಒಂದಷ್ಟು ಕಳೆ ತುಂಬ ಬೆಳ್ಕೊಂಡಿದೆ. ಕಳೆ ಎಲ್ಲ ತೆಗಿಲಿಕ್ಕೆ ಹೋಗೋದಿಲ್ಲ, ಸ್ವಲ್ಪ ಅರ್ಧ ತೋಟ ತೆಗ್ದಿದೆ ಮತ್ತು ಉಳಿದಿದ್ದು ಕಪ್ ಸೈಡ್ ಮಾತ್ರ ತೆಗೆದು ಕಪ್ ಕ್ಲೀನಾಗಿ ಹೆರ್ಸ್ತೀವಿ. ಸ್ನೇಹಿತರೆ, ನಾನು ಹಿಂಗಾರಕ್ಕೆ ಸ್ಪ್ರೇ ಮಾಡೋದ್ರಿಂದ ರಿಸಲ್ಟ್ ಮಾತ್ರ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ನೀವು ಯಾವ ರೀತಿ ಸ್ಪ್ರೇ ಮಾಡ್ತೀರಿ, ಏನು ಮಾಡ್ತೀರಿ ಅಂತ ಕಮೆಂಟ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ನಾಳೆ ಅಥವಾ ನಾಡ್ದಿಂದ ಕಾಳುಮೆಣಸಿಗೆ ಸ್ವಲ್ಪ ಸ್ಪ್ರೇ ಮಾಡಲಿಕ್ಕಿದೆ. ಸ್ವಲ್ಪ ಎಳ್ಳು ಡಿಸೀಸ್ ಆಗಿದೆ, ಅದಕ್ಕೆಲ್ಲ ಸ್ವಲ್ಪ ಸ್ಪ್ರೇ ಮಾಡಬೇಕು. ಅದನ್ನ ಬಗ್ಗೆ ಎಲ್ಲ ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಬೇರೆ ಕಡೆ ಎಲ್ಲ ಹೋಲಿಸ್ಕೊಂಡ್ರೆ ಕಾಳುಮೆಣಸಿಗೆ ನಮ್ಮಲ್ಲಿ ಸ್ವಲ್ಪ ಕಾಯಿಲೆ ತುಂಬ ಕಡಿಮೆನೇ ಇದೆ. ಎಲ್ಲರೂ ಒಂದು ಎರಡು ಬಳ್ಳಿಗೆ ಕಾಯಿಲೆ ಬಂದಿರ್ಬೋದು, ಆದರೆ ಅದನ್ನು ನಾವು ಬೇರೆ ಬಳ್ಳಿಗೆ ಸ್ಪ್ರೆಡ್ ಆಗಲಿಕ್ಕೆ ಬಿಡಬಾರ್ದು. ಕೂಡಲೇ ಅದ್ರ ಕಂಟ್ರೋಲಿಗೆ ಕ್ರಮ ತಗೊಳ್ಬೇಕು. ಬಾಯ್ ವೀಕ್ಷಕರೇ, ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ.